ಇನ್ನ ಭಾಳ ಅವ್ ನಿಧಾನ ಬರ್ಲಿ.
ಏ ನಿಂದಿಸ್ ತೇಜ, ಇನ್ನ ಗಾಡಿಗಳು ಹಿಂದೆ ಇದಾವ. ನಿಂದಿಸ್. ಏ ನಿಂದಿಸು ತೇಜ, ತೇಜ ನಿಲ್ಸು. ಹೌದು. ಏ ಇರಪ್ಪ, ಇನ್ನ ಗಾಡಿಯಲ್ಲಿ ನೋಡ್ರಿ. ಇಲ್ಲ ಇಲ್ಲ, ಇಲ್ಲಿ ಬೇಡ, ಅಲ್ಲಿಂದ ಬರ್ರ. ಟಿವಿ ಚಾನಲ್ ಬರ್ತದ.
ಒಳ ಮೀಸಲಾತಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ. ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಜೈ ಭೀಮ, ಜೈ ಮಾದಿಗ, ಜೈ ಜೈ ಮಾದಿಗ. ಕ್ರಾಂತಿಕಾರಿ ಸಮಾವೇಶಕ್ಕೆ, ಕ್ರಾಂತಿಕಾರಿ ಸಮಾವೇಶಕ್ಕೆ ಜೈ ಭೀಮ್, ಜೈ ಭೀಮ್. ಮೀಸಲಾತಿ ಜಾರಿ ಮಾಡಿ, ಜಾರಿ ಮಾಡಿ, ಮೀಸಲಾತಿ ಜಾರಿ ಮಾಡಿ, ಜಾರಿ ಮಾಡಿ.
ನಿಂದಿರೋ.
ಭಾಸ್ಕರನ್ನ ಪ್ರಸಾದ್ ಅವರಿಗೆ, ಪ್ರಭುವನ್ನ ಕೊಡ್ಲಿ ಅವರಿಗೆ, ಒಳ ಮೀಸಲಾತಿ ಹೋರಾಟಕ್ಕೆ, ಕ್ರಾಂತಿಕಾರಿ ಸೇನೆಗಳಿಗೆ ಮೀಸಲಾತಿ ಜಾರಿ ಮಾಡಿ, ಮೀಸಲಾತಿ ಜಾರಿ ಮಾಡಿ. ಜೈ ಮಾದಿಗ, ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಜೈ ಮಾದಿಗ.
ನಿಧಾನ ನಿಧಾನ ತೇಜು.
ಇರ್ಬೋದು, ಬಿಜೆಪಿ ಆಗಿರ್ಬೋದು, ಈ ಮೂರು ಪಕ್ಷಗಳು ನಮಗೆ ಮೋಸ, ವಂಚನೆ, ಅನ್ಯಾಯ. ಕೇವಲ ಮಾದಿಗರೆಂದರೆ ಓಟ್ ಹಾಕ್ಸಿ ಬಿಡೋಣಷ್ಟೇ. ಅವರಿಗೆ ಚುನಾವಣೆ ಬಂದಾಗ ದುಡ್ಡು, ಎಂಡ, ಸರಾಯಿ ನಾವ್ ಹೇಳ್ದಂಗೆ ಕೊಟ್ಬಿಟ್ರೆ ಅವ್ರು ಓಟ್ ಹಾಕಿ ಬಿಡ್ತಾರ ತಲೆಯಲ್ಲಿ ಇಟ್ಕೊಂಡು ನಮ್ಮ ಹೋರಾಟಕ್ಕೆ ಬೆಲೆ ಇಲ್ದಂಗೆ ಈ ಸರ್ಕಾರ, ಕರ್ನಾಟಕ ರಾಜ್ಯದ ಸರ್ಕಾರ ಮಾಡಿದೇವೆ. ಇವೆಲ್ಲವೂ ವಿಚಾರಗಳನ್ನ ನಮ್ಮ ದಂಡನಾಯಕರಾಗಿರ್ತಕ್ಕಂಥ, ಈ ಕ್ರಾಂತಿಕಾರಿ ಹೋರಾಟದ ದಂಡನಾಯಕರಾಗಿರ್ತಕ್ಕಂಥ ಭಾಸ್ಕರ್ ಪ್ರಸಾದ್ ಸರ್ ಅವರು ಮೂವತ್ತೈದು ವರ್ಷಗಳ ಕಾಲ ನಾವು ಹೋರಾಟದಲ್ಲಿ ಯಾಕೆ ಸೋತಿದೀವಿ ಅಂತ ಆಲೋಚನೆ ಮಾಡಿ, ವಿನಿಮಯ ವಿನಿಮಯ ಮಾಡಿ, ಅವರ ಜೊತೆಗೆ ಬಲಗೈಯ ಬಂಟರಾಗಿರ್ತಕ್ಕಂಥ ನಮ್ಮ ಕೊಡ್ಲೆ ಪ್ರಭುರಾಜ್ ಕೊಡ್ಲೆ ಅಣ್ಣನವರು ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲಾ ನಾವು ಭೀಮಾ ಸೇನಾನಿಗಳ ಜೊತೆಯಾಗಿ ಈ ಒಂದು ಹೋರಾಟವನ್ನು ಭಾಸ್ಕರ್ ಪ್ರಸಾದ್ ಸರ್ ಅವರ ನೇತೃತ್ವದಲ್ಲಿ ಕೈಗೆತ್ತಿಕೊಂಡ್ರು. ನಮ್ಮ ಈ ಒಳ ಮೀಸಲಾತಿ ಜಾರಿಗೆ ಆಗಬೇಕಿನ ಮೊದಲನೇ ಬ್ಯಾಕ್ಲಾಗ್ ಹುದ್ದೆಗಳನ್ನ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಬ್ಯಾಕ್ಲಾಗ್ ಹುದ್ದೆಗೆ ಆದೇಶ ಮಾಡಿಬಿಟ್ರು. ಬ್ಯಾಕ್ಲಾಗ್ ಹುದ್ದೆಗೆ ಅವರು ಜಾರಿಗೆ ಬಂದ್ಬಿಟ್ರೆ ಒಳ ಮೀಸಲಾತಿ ಕೊಟ್ಟರು ಸಹ ನಮಗೆ ಉಪಯೋಗ ಇಲ್ಲ. ಅದರಲ್ಲಿ ಆ ಬ್ಯಾಕ್ಲಾಗ್ ಹುದ್ದೆಗಳು ತುಂಬಿಬಿಟ್ರೆ ನಮಗೆ ಏನ್ ಸಿಗುತ್ತೆ ಅಂತ ಹೇಳ್ಕೊಂಡು ದಿಢೀರ್ನಾಗಿ ಎಮರ್ಜೆನ್ಸಿಯಾಗಿ ತುರ್ತಾಗಿ ಭಾಸ್ಕರ್ ಪ್ರಸಾದ್ ಸರ್ ಅವರು ಈ ಕ್ರಾಂತಿಕಾರಿ ಹೋರಾಟವನ್ನು ಪ್ರಾರಂಭ ಮಾಡಿದರು. ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಸಮಾಧಿಯಿಂದ ಬೆಂಗಳೂರುವರೆಗೆ ಹದಿನೇಳು ದಿನಗಳ ಕಾಲ ಪಾದಯಾತ್ರೆ ಮಾಡಿದ್ವಿ. ಎಲ್ಲರೂ ಇಲ್ಲಿದ್ದಿರ್ತಕ್ಕಂಥ ಎಲ್ಲರೂ ಸೇರಿಸಿ ಜಾರಿ ಒಳ ಮೀಸಲಾತಿ ಜಾರಿಗೋಸ್ಕರ ಸರ್ಕಾರ ಸ್ವಲ್ಪ ಒಂದು ಫೈವ್ ಪರ್ಸೆಂಟ್ ಇವರೇನು ಒಳ ಮೀಸಲಾತಿಗೋಸ್ಕರ ಪಾದಯಾತ್ರೆ ಮಾಡ್ತಾರೆ ಅಂತ ಹೇಳ್ಕೊಂಡು ಸರ್ಕಾರಕ್ಕೆ ಬುಡಕ್ಕೆ ನೀರು ತರುವಂತ ಕೆಲಸ ನಮ್ಮ ಪಾದಯಾತ್ರೆಗಳು ಮಾಡಿದ್ವಿ.
ತದನಂತರ ಹದಿನೈದು ದಿನಗಳ ಕಾಲ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹಂಗೆ ಅನಿರ್ದಿಷ್ಟವಾದ ಧರಣಿ, ಪಾದಯಾತ್ರೆಗಳು ಬಿಸಿಲಲ್ಲಿ ಮಾಡಿದ್ವಿ, ಅನಿರ್ದಿಷ್ಟವಾದ ಧರಣಿಗಳು ಗುಡುಗು ಮಳೆ ಚಳಿಯಲ್ಲಿ ಮಾಡಿದ್ವಿ. ಆದ್ರೂ ಸರ್ಕಾರ ಒಂದು ಒಂದು ಟೆನ್ ಪರ್ಸೆಂಟ್ ಹತ್ರಕ್ಕೆ ಬಂತು. ತದನಂತರ ಎರಡು ತಿಂಗಳ ಸಮಯ ಕೇಳ್ತು. ನಾಗಮೋಹನ್ ದಾಸ್ ಅವರ ವರದಿಯನ್ನ ಸರ್ಕಾರಕ್ಕೆ ಒಪ್ಪಿಸಿದ ಮೇಲೆ, ಮಧ್ಯಂತರದ ಒಪ್ಪಿಸಿದ ಮೇಲೆ ಮತ್ತೆ ಎರಡು ತಿಂಗಳು ಟೈಮ್ ತಗೊಂಡ್ರು. ಮತ್ತೆ ನಮ್ಮ ಭಾಸ್ಕರ್ ಪ್ರಸಾದ್ ಸಾರದವರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ತಂಡದವರು ತೀರ್ಮಾನ ಮಾಡಿ ಎರಡು ತಿಂಗಳ ಕಾಲ ನಾವ್ ಯಾರು ಸುಮ್ಮನೆ ಕೂಡೋದ್ ಬೇಡ, ಸರ್ಕಾರ ಮೂವತ್ತೈದು ವರ್ಷಗಳ ಕಾಲ ನಮಗೆ ಮೋಸ ವಂಚನೆ ಇದೇ ತರ ನಮಗೆ ಸುಳ್ಳು ಭರವಸೆಗಳನ್ನು ಕೊಡ್ತಾ ಬಂದಿದೆ. ಅಕ್ಕ, ಎರಡು ತಿಂಗಳ ಕಾಲ ನಮಗೆ ಈ ಮೂವತ್ತೈದು ವರ್ಷ ಇದೇ ರೀತಿ ಮಾಡ್ಕೊಂಡ್ ಬಂದಿದ್ರೆ ನಾವ್ ಎರಡು ತಿಂಗಳ ಕಾಲ ಯಾರು ಮನೆಗೆ ಹೋಗೋದ್ ಬೇಡ, ಮತ್ತೊಂದು ಹೊಸ ರೂಪ ತಾಳನ ಅಂತ ತಿಳ್ಕೊಂಡು ರಥಯಾತ್ರೆ ಪ್ರಾರಂಭ ಮಾಡಿದ್ರು. ಆ ರಥಯಾತ್ರೆ ಉದ್ದೇಶ ಏನಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮಾದಿಗರಿಗೆ ಒಳ ಮೀಸಲಾತಿ ಅಂದ್ರೆ ಏನು, ಒಳ ಮೀಸಲಾತಿ ಯಾಕೆ ಬೇಕು, ಒಳ ಮೀಸಲಾತಿಯಿಂದ ನಮಗೆ ಲಾಭಗಳೇನಂತ ಮನೆ ಮನೆಗೆ ತಲುಪಿಸುವಂತ ಕೆಲಸ ಮಾಡ್ಬೇಕಂತ ಹೇಳ್ಕೊಂಡು ನಮ್ಮ ಭಾಸ್ಕರ್ ಪ್ರಸಾದ್ ಸರ್ ಅವರು ಈ ಒಂದು ರಥಯಾತ್ರೆ ಪ್ರಾರಂಭ ಮಾಡಿದ್ರು. ಆ ರಥಯಾತ್ರೆ ಈ ದಿನ ನಿಮ್ಮ ಗ್ರಾಮಕ್ಕೆ ತಲುಪಿದೆ. ಈ ವಿಷಯನ ತಿಳಿಸಕ್ಕೆ ಈ ಒಂದು ವಿಷಯಗಳನ್ನು ನೀವು ಸಂಪೂರ್ಣವಾಗಿ ಮಾಹಿತಿ ತಗೊಂಡಿಲ್ಲ ಅಂತಂದ್ರೆ, ಒಳ ಮೀಸಲಾತಿಗೆ ವಿಚಾರಗಳನ್ನ ನೀವು ತಿಳ್ಕೊಂಬಿಲ್ಲ ಅಂತಂದ್ರೆ ಇನ್ನ ಹತ್ತು ವರ್ಷ ಅಲ್ಲ, ಇನ್ನ ಇಪ್ಪತ್ತು ವರ್ಷ ಹಂಗೆ ಹೋಗ್ತತೆ. ಮಾದಿಗರನ್ನ ಬಡ್ದಿಳಿಸ್ಬೇಕು, ಮಾದಿಗರನ್ನ ಶೈಕ್ಷಣಿಕವಾಗಿ ಮುಂದುವರಿಸ್ಬೇಕು, ಮಾದಿಗರಿಗೆ ಅಭಿವೃದ್ಧಿ ಆಗ್ಬೇಕು, ಮಾದಿಗರ ಬದುಕುಗಳನ್ನ ಹಸನ ಮಾಡ್ಬೇಕಂತ ಹೇಳ್ಕೊಂಡು ಇಲ್ಲಿರ್ತಕ್ಕಂಥ ನಾವೆಲ್ಲರೂ ಏನಿದೀವಲ್ಲ, ಸುಮಾರು ನಲವತ್ತು ಜನ ಮೂರು ತಿಂಗಳಾಯ್ತು. ನಾನೇ ನಿನ್ನೆ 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 ಆರು ಗಂಟೆಗೆ ಊರಿಗೆ ಹೋಗಿದ್ದೆ, ಮತ್ತೆ ಬೆಳಗ್ಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಂದ್ಬಿಟ್ಟೆ. ತಡೆಕ ಅಲ್ಲಿ ಊರಿಗೆ ಹೋದ್ರೆ ತಡ್ಕೊಳಕ್ ಆಗ್ತಿಲ್ಲ. ಇಲ್ಲಿರ್ತಕ್ಕಂಥ ಎಲ್ಲರೂ ನಲವತ್ತು ದಿವಸ ಆಯ್ತು ಮನೆ ಬಿಟ್ಟು, ಮನೆ ಮಠ ಮಕ್ಕಳು ಹೆಂಡ್ರು ಎಲ್ಲ ಬಿಟ್ಟು ನಿಮಗೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ ಇವ್ರು ಇಲ್ಲಿ ಇಲ್ಲಿ ಕುಂತಿರ್ತಕ್ಕಂಥವ್ರು ಪ್ರಾಣ ಕೊಡಕ್ ಸುತ್ತ ನಡೀದಾರ. ಒಳ ಮೀಸಲಾತಿ ಜಾರಿ ಆಗ್ಲಿಲ್ಲ ಅಂದ್ರೆ ನಮ್ಮ ಹೆಣಗಳನ್ನ ವಿಧಾನಸೌಧಕ್ಕೆ ಕಳ್ಸಕ್ ರೆಡಿ ಇದೀವಿ ಅಂತ ಪ್ರಮಾಣ ಮಾಡಿ ಬಂದಿರತಕ್ಕಂಥವ್ರೆಲ್ಲರೂ. ಈ ಒಂದು ವಿಚಾರವಾಗಿ ಈ ಒಂದು ವಿಷಯಗಳನ್ನ ನೀವು ಸಂಪೂರ್ಣವಾಗಿ ಪದೇ ಪದೇ ಹೇಳ್ತಾ ಇದೀನಿ, ನೀವು ತಿಳ್ಕೋಬೇಕು ತಿಳ್ಕೋಬೇಕಂತ. ನಮ್ಮಲ್ಲಿ ನಮ್ಮ ಸಮಾಜದಲ್ಲಿ ಜ್ಞಾನದ ಅರಿವಿನ ಕೊರತೆ ಬಹಳ ಕಡಿಮೆ ಇದೆ. ನನ್ನ ಏನನ್ನ ಅನ್ಕೊಳ್ರಿ ನೀವು. ಆ ಒಂದು ವಿಚಾರವಾಗಿ ತಿಳ್ಕೊಬೇಕಂತಾನೆ ಪ್ರತಿಯೊಬ್ಬರಿಗೆ ಹೇಳ್ತಾ, ಈ ಒಂದು ರಥಯಾತ್ರೆಗೆ ನಾವ್ ಯಾಕೆ ಬಂದೀವಿ, ಕಾರಣ ಏನು, ಒಳ ಮೀಸಲಾತಿ ವಿಚಾರಗಳಂತ ಅಂದ್ರೆ ಅಂದ್ರೆ ಗೊತ್ತಾಯ್ತು. ಒಳ ಮೀಸಲಾತಿಗೆ ನೀವೆಲ್ಲರೂ ಗೊತ್ತಿರ್ಬೋದಿಲ್ಲ, ಎಲ್ಲರೂ ನಮಗೆ ಎಷ್ಟು ಪರ್ಸೆಂಟೇಜ್ ಇದೆ ಐತಪ್ಪ ಈಗ ಪರ್ಸೆಂಟ್ ಮೀಸಲಾತಿ ಇದೆ ಈಗ? ಯಾರನ್ನ ಇಲ್ಲಿ ಯುವಕರು ಹೇಳ್ತಾರ, ವಿದ್ಯಾರ್ಥಿಗಳು?
ನಮಗೆ ನೂರಕ್ಕೆ ಹದಿನೈದು ಪರ್ಸೆಂಟ್ ಮೀಸಲಾತಿ ಇದೆ. ನೂರು ಜಾಬ್, ನೂರು ಕೆಲಸಗಳನ್ನ ಇಲ್ಲಿ ಯಾರಾದ್ರೂ ನಿಮ್ಮೂರಾಗ ಒಂದು ಫ್ಯಾಕ್ಟರಿ ರೆಡಿ ಮಾಡಿ ಸರ್ಕಾರ ಅದರಲ್ಲಿ ನೂರು ಜನನ ಕೆಲ್ಸಕ್ಕೆ ತಗೋಬೇಕಂತಂದ್ರೆ ಅದರಲ್ಲಿ ಹದಿನೈದು ಜನ ಎಸ್ ಸಿಗಳನ್ನ ಕಂಪಲ್ಸರಿ ತಗೊಳ್ಳೇಬೇಕು. ಹದಿನೈದು ಜನಗಳನ್ನ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಮೀಸಲಾತಿ. ಆ ಹದಿನೈದು ಜನಗಳಲ್ಲಿ ಎಲ್ಲಾರು ಯಾರು ಜಾಬ್ ತಗೊಂತಿದ್ರು ಅಂತಂದ್ರೆ ನಮ್ಮ ಸಂಬಂಧಿತ ಸೋದರತ್ವ ಸಮುದಾಯದವರು ಮಾದಿಗ ಜಾತಿಗಳನ್ನು ಹೊರತುಪಡಿಸಿ ಉಳಿದ ಜಾತಿಗಳೇನಿದಾವಲ್ಲ ಹದಿಮೂರು, ಹನ್ನೆರಡು, ಹದಿನೈದರಾಗ ಅವರೇ ತಗೊಳ್ತಿದ್ರು. ಇದನ್ನ ಗಮನದಲ್ಲಿಟ್ಟುಕೊಂಡು ನಮ್ಮ ಸಮಾಜದ ಬಂಧುಗಳು ಹೋರಾಟ ಮಾಡಿ ಇಲ್ಲಿ ವರೆ ನಿಂತಿದ್ದಾರೆ. ಹದಿನೈದರಲ್ಲಿ ಬರೇ ನಮಗೆ ಕೇವಲ ಎರಡು ಮಾತ್ರ ಸಿಗುತ್ತೆ, ಒಂದು ಮಾತ್ರ ಸಿಗುತ್ತೆ. ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇದೀವಿ ನಾವು ಮಾದಿಗರು. ನಮಗೆ ಜನಸಂಖ್ಯೆ ಅನುಗುಣವಾಗಿ ನಮಗೆ ಮೀಸಲಾತಿ ಸಿಗಬೇಕೆಂದು ಈ ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ಹೋರಾಟ. ಆ ಹದಿನೈದರಲ್ಲಿ ಎಷ್ಟು ಸಿಗ್ಬೇಕಂತ ಹೇಳ್ಕಂದ್ರೆ ಸದಾಶಿವ ಆಯೋಗ ವರದಿ ಅವರೇ ಮೊದಲೇ ಹತ್ತು ವರ್ಷ ಆಯ್ತು ಇದೆಲ್ಲ ಸರ್ವೆ ಮಾಡ್ಕೊಂಡು ಮಾದಿಗರಿಗೆ ಹದಿನೈದು ಪರ್ಸೆಂಟ್ ನಲ್ಲಿ ಕಂಪಲ್ಸರಿ ಆರು ಕೊಡ್ಲೇಬೇಕು, ಆರು ಆರು ಕೊಡುವಷ್ಟು ಅವ್ರ ಜನಸಂಖ್ಯೆ ಇದಾರಂತ ಸದಾಶಿವ ಆಯೋಗ ವರದಿ ಹೇಳುತ್ತೆ. ಆದ್ರೆ ಸರ್ಕಾರ ಇದನ್ನ ಯಾರು ಆ ವರದಿಯನ್ನ ಹಿಂದಕ್ಕೆ ದಬ್ಬಿಟ್ರು, ಇದನ್ನ ಯಾರು ತಲೆ ಕೆಡಿಸಂಗಿಲ್ಲ. ನಾವು ಒಂದು ಆಗಲೇ ಹೇಳಿದೆ, ನಿಮ್ಮೂರಲ್ಲಿ ಒಂದು ಫ್ಯಾಕ್ಟರಿಯಲ್ಲಿ ಫ್ಯಾಕ್ಟರಿ ರೆಡಿ ಮಾಡ್ಬೇಕಾದ್ರೆ ನೂರಕ್ಕೆ ಹದಿನೈದು ಜನ ಎಸ್ ಸಿಗಳಲ್ಲಿ ಆ ಎಸ್ ಸಿಯಲ್ಲಿ ಆರು ಜನ ಕಂಪಲ್ಸರಿ ಮಾದಿಗರು ಸಿಗ್ಬೇಕೆಂಬುದೇ ನಮ್ಮೆಲ್ಲರ ಹೋರಾಟ. ಎಷ್ಟು? ಆರು ಜನ. ಆರು ಜನ ಇಲ್ಲಿ ಇರ್ತಕ್ಕಂಥ ಯಾರಾಗ್ಬೋದೋ ಗೊತ್ತಿಲ್ಲ. ಕೇವಲ ನಾನು ನೂರಕ್ಕೆ ಆರು ಜನ ಹೇಳಿನಿ. ಇಲ್ಲಿರ್ತಕ್ಕಂಥ ಪಿ ಎಚ್ ಡಿ ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಎಲ್ಲಾ ವಿದ್ಯಾರ್ಥಿಗಳು ಆ ಒಂದು ಫ್ಯಾಕ್ಟರಿಯಲ್ಲಿ ನಾವು ಕೆಲಸ ತಗೋಬಹುದು. ಆ ಒಂದು ಉದ್ದೇಶಕ್ಕೋಸ್ಕರನೇ ಈ ಒಳ ಈ ಒಂದು ಒಳ ಮೀಸಲಾತಿಯನ್ನು ಸಂಪೂರ್ಣವಾಗಿ ನಮ್ಮ ಮನಸ್ಸು ಕಸಿ ಮಾಡ್ಕೊಂಡು ಹೋರಾಟ ಮಾಡಕ್ಕೆ ಇಷ್ಟ ಮಾಡ್ತಿದ್ವಿ. ಈ ಒಂದು ಆರು ಪರ್ಸೆಂಟ್ ಸಿಗೋಕ್ಕೋಸ್ಕರ ಈ ಒಂದು ವಿಚಾರವಾಗೈತೆ. ಈ ಆರು ಪರ್ಸೆಂಟ್ ನಮಗೆ ಮೀಸಲಾತಿ ಸಿಗಬೇಕಂತಂದ್ರೆ ಏನ್ ಮಾಡ್ಬೇಕು ನಾವು? ಕರ್ನಾಟಕ ರಾಜ್ಯದಲ್ಲಿ ಒಂದು ಹೊಸದ ಒಂದು ಸಮಿತಿ ರಚನೆ ಮಾಡಿದರೆ ಆ ಸಮಿತಿಗೆ ಏನ್ ಬೇಕು, ಜನಸಂಖ್ಯೆ ತೋರ್ಸ್ಬೇಕಂತ ನಾವ್ ಏನ್ ಮಾಡ್ಬೇಕಂತ ಸಂಪೂರ್ಣವಾಗಿ ನಮ್ಮ ಅನ್ವೇಷಣ ಅವರು ಮಾಹಿತಿ ನೀಡ್ತಾರೆ. ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಸಹ ಜೈ ಭೀಮ್, ಜೈ ಬುದ್ಧ, ಜೈ ಬಸವಣ್ಣ.
ಸದಾಶಿವ ವರದಿಗೆ ಪ್ರಾಣದತ್ತ ಎಲ್ಲಾ ನನ್ನ ತ್ಯಾಗ ಜೀವಿಗಳ ಪಾದಗಳಿಗೆ ವಂದಿಸುತ್ತಾ ನಾವೊಂದೆರಡು ಮಾತನ್ನು ಹೇಳ್ತೇನೆ. ಸ್ನೇಹಿತರೆ, ನಾವು ಮಾತಾಡ್ಬೇಕಾದ್ರೆ ದಯವಿಟ್ಟು ನೀವು ಮಾತಾಡಬೇಡಿ. ನೀವು ಮಾತಾಡ್ತಂತ ಹೇಳಿದ್ರೆ ನಾವು ಸುಮ್ಮನೆ ಕೂತ್ಕೋತೀವಿ. ಯಾಕಂದ್ರೆ ಐವತ್ತು ದಿನ ನಾವು ಬಂದಿರೋದು ತುಂಬಾ ಶಿಸ್ತಿಂದ. ಭಾಸ್ಕರಣ್ಣ ನಮ್ಗೆ ಶಿಸ್ತನ್ನ ಹೇಳ್ಕೊಟ್ಟಿದ್ದಾರೆ, ನಾವು ಶಿಸ್ತಿಂದ ಬಂದಿದ್ದೀವಿ. ಶಿಸ್ತನ್ನು ಕಲೀಲೇಬೇಕಾದಂತ ಪರಿಸ್ಥಿತಿ ನಾವಿದ್ದೀವಿ. ದಯವಿಟ್ಟು ಯಾರು ಮಾತಾಡಬಾರ್ದು, ಕೆಲವು ಕೇಳಿ.
ನನ್ನ ಸ್ನೇಹಿತರು ಹೇಳಿದ್ರು ಹದಿನೈದು ಪರ್ಸೆಂಟ್ ಮೀಸಲಾತಿ ಇದೆ, ನಮ್ಗೆ ಆರು ಪರ್ಸೆಂಟ್ ಬರ್ಬೇಕಂತ ಹೇಳಿ. ಈಗ ನಾಗಮೋಹನ್ ದಾಸ್ ವರದಿ ಒಂದನೇ ತಾರೀಕಿಂದ ಬರುತ್ತೆ. ನಾಗಮೋಹನ್ ದಾಸ್ ಅವ್ರ ಟೀಮ್ ಬರುತ್ತೆ, ನಿಮ್ಮ ಗ್ರಾಮಗಳಿಗೆ ಬಂದು ಕೇಳ್ತಾರೆ, ಸ್ವಾಮಿ ನಿಮ್ ಮಾಹಿತಿ ಕೊಡಿ, ಸರ್ಕಾರದಿಂದ ನಾವು ಸರ್ವೆ ಮಾಡಕ್ ಬಂದಿದೀವಿ ಅಂತ. ಮೊದಲು ನೀವು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ, ಸ್ವಾಮಿ ನೀವು ಯಾವ ಜಾತಿಯವರು? ಎಸ್ ಸಿ ಜಾತಿಯಿಂದ ಮಾದಿಗ, ಹೊಲೆಯ, ಕೊರಚ, ಕೊರಮ, ಲಂಬಾಣಿ ಯಾರೇ ಬಂದ್ರು ನೀವು ಅವ್ರ ಮಾಹಿತಿ ಕೊಡಬೇಡಿ. ಎಸ್ ಸಿ ಬಿಟ್ಟು ಬೇರೆ ಜಾತಿಯವ್ರು ಯಾರು ಬಂದ್ರು ಅವ್ರಿಗೆ ಮಾಹಿತಿ ಕೊಡಿ. ಯಾಕಪ್ಪ ಅಂದ್ರೆ ಇಲ್ಲಿ ಬಂದಿರ್ತಕ್ಕಂಥವ್ನು ತನಗ್ ಬೇಕಾದ್ರೆ ತಾನು ಬರ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಬೇರೆ ಸಮುದಾಯ ಅದ್ರ ಅನಿವಾರ್ಯತೆ ಇರಲ್ಲ. ಒಂದು. ಇನ್ನೊಂದು, ಬಂದಿರ್ತಕ್ಕಂಥ ವ್ಯಕ್ತಿ ಕೇಳುವ ಮಾಹಿತಿಯಲ್ಲಿ ಇಲ್ಲಿ ಕೆಲವರಲ್ಲಿ ನಾ ತಿಳ್ಕೊಂಡಿದ್ರಿ ಈ ಭಾಗದಲ್ಲಿ ಚೆನ್ನಾಗಿ ಮಾತಾಡಂತ ಬರೆಸ್ತೀರಿ. ಆದ್ರೆ ಕೆಲವು ಸಮಸ್ಯೆ ಏನಪ್ಪಾ ಅಂದ್ರೆ ಕೆಲವರು ಹರಿಜನ ಅಂತ ಬರೆಸ್ತೀವಿ. ಹರಿಜನದವರು, ಹರಿಜನ ಈ ಪದನ ಮೊದಲು ತೆಗೆದುಹಾಕಿ, ಇದು ನಮ್ಮ ಶತ್ರು. ಹರಿಜನ ಅಂತ ಹಾಕಂದ್ರೆ ಯಾರು ಬರ್ಸಕ್ ಹೋಗ್ಬೇಡ್ರಿ. ಮಾದಾರ್, ಮಾದಿಗ, ಮಾದಾರ್ ಇದೆಲ್ಲವರು ಬರ್ಸಿ. ಇನ್ನೊಂದು ಮುಖ್ಯವಾಗಿ ಸಮಿತಿ ಬಂದಾಗ ಸಂಪೂರ್ಣ ಮಾಹಿತಿ ಕೊಡಿ, ಯಾವುದೇ ಮುಚ್ಚುಮರಿ ಬೇಡ. ಈಗ ನನ್ನ ಸ್ನೇಹಿತರು ಹೇಳ್ದಂಗೆ ನಮ್ಗೆ ಆರು ಪರ್ಸೆಂಟ್ ಅಂತ ಸದಾಶಿವ ವರದಿ, ಹಳೆಯ ವರದಿ, ಇದು ಅವೈಜ್ಞಾನಿಕ ಅಂತ ಸರ್ಕಾರ ತಿರಸ್ಕಾರ ಮಾಡ್ಬಿಟ್ಟತ್ತೆ. ಅದು ಆರು ಪರ್ಸೆಂಟ್ ಇದೆ. ನೀವು ಸರಿಯಾದ ಪಕ್ಷದಲ್ಲಿ ತಮ್ಮ ಮಾಹಿತಿಯನ್ನು ಕೊಟ್ಟ ಪಕ್ಷದಲ್ಲಾದ್ರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥವ್ರು ಮಾದಿಗರು. ಮಾದಿಗರಿಗೆ ಆರರಿಂದ ಎಂಟು, ಒಂಬತ್ತು, ಹತ್ತರವರೆಗೂ ಹೋಗೋ ಚಾನ್ಸಸ್ ಇದೆ. ಇದು ನಾವು ನಿಮ್ ಕೈಯಲ್ಲಿದೆ. ಅದಕ್ಕಾಗಿ ನಾವು ಒತ್ತಿ ಒತ್ತಿ ಹೇಳ್ತಿದ್ದೇವೆ, ಸೆನ್ಸಸ್ ಅವ್ರು ಬಂದಾಗ ಮಾದಾರ್ ಅಥವಾ ಮಾದಿಗ ಅಂತ ಬರ್ಸ್ರಿ, ಇದು ಮ್ಯಾಂಡೇಟರಿ. ಇನ್ನೊಂದು, ಇಲ್ಲಿಂದ ಬಂದಿರತಕ್ಕಂಥ ಪ್ರತಿಯೊಬ್ಬ ಹೋರಾಟಗಾರರು, ಪ್ರತಿಯೊಬ್ಬ ಹೋರಾಟ ಹೈ ಕ್ವಾಲಿಫೈಡ್ ಆಗಿ ಬಂದಿದ್ದೀವಿ. ಈ ಸಮುದಾಯಕ್ಕಾಗಿ ನಾವು ನಮ್ಮ ಪ್ರಾಣವನ್ನೇ ಕೊಡ್ಲಿಕ್ಕೆ ರೆಡಿ ಆಗಿದ್ದೀವಿ. ಯಾಕಪ್ಪ ಅಂದ್ರೆ ನನ್ನ ಸಮುದಾಯ ಶೋಷಿತ ಸಮುದಾಯ, ಯಾರನ್ನು ಕೊಂದಿಲ್ಲ, ಯಾರನ್ನು ದೌರ್ಜನ್ಯಕ್ಕೆ ಈಡು ಮಾಡಿಲ್ಲ. ಆ ತರದ ಒಂದು ಅಮಾಯಕ ಧರ್ಮ, ನ್ಯಾಯ, ನೀತಿ ಇದೇ ವಿಚಾರಗಳನ್ನು ಹೊಂದಿರತಕ್ಕಂಥ ಸಮುದಾಯ. ಈಗಲೂ ನಮ್ಮ ಮನೆಗಳಲ್ಲಿ ಹೇಳ್ತಕ್ಕಂಥದ್ದು, ಯಾರ ದಂಡೆಗೆ ಹೋಗ್ಬೇಡ್ರಿ, ಯಾರಿಂದನೂ ಯಾರಿಗೂ ಅನ್ಯಾಯ ಮಾಡಬೇಡ್ರಿ ಅಂತ ಹೇಳ್ತಕ್ಕಂಥ ಸಮುದಾಯ. ಎಲ್ಲರಿಗೂ ಒಳ್ಳೆಯದನ್ನು ಬಯಸುವಂತ ತಾಯಿ ಹೃದಯ ಈ ಸಮುದಾಯ. ಈ ಸಮುದಾಯದಲ್ಲಿ ಇರ್ತಕ್ಕಂಥವ್ರು ನಾವು ನಮ್ಮ ಹಕ್ಕನ್ನ ಹೋರಾಡಿ ಮಾಡಿಯೇ ಪಡೆದುಕೊಳ್ಬೇಕು. ಪ್ರೊಫೆಸರ್ ಬಿ ಕೆ ಕೃಷ್ಣಪ್ಪರವರ ಸಮಾಧಿ ಮೇಲೆ ಒಂದು ಲೈನ್ ಬರ್ಸಿದ್ದಾರೆ, ಹೋರಾಟದ ಕ್ರಾಂತಿಯ ದೀಪವನ್ನು ನಾನು ಹಚ್ಚಿದ್ದೇನೆ, ಬಡವರ ಗುಡಿಸಲಲ್ಲಿ ಹೋರಾಟದ ಕ್ರಾಂತಿಯ ದೀಪವನ್ನು ಹಚ್ಚಿದ್ದೇನೆ, ಅದು ಆರದಂತೆ ನೋಡ್ಕೊಳ್ಳಿ ಅಂತೇಳಿ. ಆ ಕ್ರಾಂತಿಯ ದೀಪ ಅಲ್ಲಿದ್ದ ಇಲ್ಲಿವರೆಗೂ ನಮ್ಗೆ ಬರೋಕೆ ದಾರಿ ಮಾಡಿಕೊಟ್ಟಂತೆ. ಪ್ರೊಫೆಸರ್ ಕೃಷ್ಣಪ್ಪರವರ ಜನ್ಮದಿನಾಚರಣೆಯ ಅಷ್ಟೊತ್ತಿಗೆ ನಾವು ಬೆಂಗಳೂರು ತಲುಪ್ತೇವೆ. ಅಖಂಡ ಕರ್ನಾಟಕವನ್ನ ಸುಮಾರು ಇಪ್ಪತ್ತು ಸಾವಿರ ಕಿಲೋಮೀಟರ್ ನಮ್ಮ ಪ್ರೀತಿ ಅಣ್ಣ ಪ್ರಭುರಾಜ್ ಅಣ್ಣ ಅವರ ಸಹಾಯ ಮತ್ತು ಈ ಸಮುದಾಯದ ಮೇಲೆ ಇರ್ತಕ್ಕಂಥ ಅವರ ಕಾಳಜಿಯೊಂದಿಗೆ ನಾವು ಸೀದಾ ಬೆಂಗಳೂರು ತಲುಪ್ತೇವೆ. ಜನವರಿ ಒಂಬತ್ತಕ್ಕೆ ಸಾರಿ ಜೂನ್ ಒಂಬತ್ತಕ್ಕೆ ಪ್ರೊಫೆಸರ್ ಕರ್ನಾಟಕದ ಅಂಬೇಡ್ಕರ್ ಅಂತ ಹೆಸರಾಗಿರ್ತಕ್ಕಂತಹ ಪ್ರೊಫೆಸರ್ ಬಿ ಕೆ ಕೃಷ್ಣಪ್ಪನವರ ಜನ್ಮದಿನಕ್ಕೆ ನಾವೆಲ್ಲರೂ ಬೆಂಗಳೂರು ತಲುಪ್ತೇವೆ. ಬೆಂಗಳೂರಲ್ಲಿ ಸರ್ಕಾರ ಕೆಟ್ಟ ಕೆಟ್ಟದೆ ಕೇಳ್ತೇವೆ, ಒಳ ಮೀಸಲಾತಿ ಜಾರಿ ಮಾಡಿ ಅಥವಾ ಕುರ್ಚಿ ಖಾಲಿ ಮಾಡಿ. ನಮಗೆ ಒಳ ಮೀಸಲಾತಿ ಕೊಟ್ಟೇ ತೀರ್ಬೇಕು ಸರ್ಕಾರ. ಕೊಡದಿದ್ರೆ ನಾವು ಸುಮ್ಮನೆ ಇರ್ತಕ್ಕಂಥವ್ರಲ್ಲ. ಅಂದು ಈ ಗ್ರಾಮದ ಎಸ್ಪೆಷಲಿ ಹಾಲ್ಕೆರೆ ಏನ್ ಗ್ರಾಮ ಇದೆ, ನಾವು ಕಾಯ್ತಾ ಇರ್ತೇವೆ ಈ ಗ್ರಾಮದ ಎಷ್ಟು ಜನ ನೀವು ಬೆಂಗಳೂರು ಬರ್ತೀರ ಅಂತ ನೋಡ್ಲಿಕ್ಕೆ. ಬೆಂಗಳೂರಲ್ಲಿ ಮಾದಿಗರ ವಿರಾಟ್ ರೂಪ, ಆಂಧ್ರದಲ್ಲಿ ಮಂದಕೃಷ್ಣ ಮಾದಿಗರು ಕರೆದಂಗೆ ಹತ್ತು ಲಕ್ಷ ಜನ ಏನ್ ಸೇರಿದ್ರು, ಹತ್ತು ಲಕ್ಷಕ್ಕಿಂತ ಜಾಸ್ತಿ ಜನ ಸೇರಿದ ವರದಿ ಇದೆ. ಅದನ್ನು ನಾವು ಈ ಕರ್ನಾಟಕದಲ್ಲಿ ಕರ್ನಾಟಕದ ಮಾದಿಗರೇನು ಕಡಿಮೆ ಇಲ್ಲ, ನಾವು ನಮ್ಮ ವಿರಾಟ ರೂಪವನ್ನು ತೋರಿಸ್ತೇವೆ. ಹುಬ್ಬಳ್ಳಿಯಲ್ಲಿ ಹೇಗೆ ನಾವು ಆರು ಲಕ್ಷ ಜನ ತಲುಪಿ ಸರ್ಕಾರಕ್ಕೆ ಹೆದರ್ಸಿದ್ವು, ಆ ಸರ್ಕಾರವನ್ನೇನು ಅವ್ರನ್ನ ಕೊಟ್ಟ ಮಾತು ನಡೆದಂಗೆ ಅದನ್ನು ಬದಲಾಯಿಸಿದ್ವು, ಅದೇ ರೀತಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಬುದ್ಧಿ ಕಲಿಸ್ತೇವೆ ಅಂತ ಹೇಳಿ ದಯವಿಟ್ಟು ಜೂನ್ ಒಂಬತ್ತಕ್ಕೆ ತಾವೆಲ್ಲರೂ ಬೆಂಗಳೂರಿಗೆ ಬರುವಂತ ಪ್ರಯತ್ನ ಆಗ್ಬೇಕು. ಸರ್ಕಾರಕ್ಕೆ ಭಯ ಹುಟ್ಟಿಸ್ಬೇಕು. ಇಲ್ವಾದ್ರೆ ಇದು ಎಮ್ಮೆ ಎಮ್ಮೆ ಚರ್ಮದ ಸರ್ಕಾರ, ಕೊಟ್ಟ ಮಾತಂಗ ನಡ್ಕೊಳ್ದೇ ಇರ್ತಕ್ಕಂಥ ಸರ್ಕಾರ. ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಏ ನಾನೇ ಕಣ್ರಯ್ಯ ನಿಮ್ಗೆ ಒಳ ಮೀಸಲಾತಿ ಜಾರಿ ಮಾಡೋದು, ಐದು ವರ್ಷನೂ ನೀನೇ ಮುಖ್ಯಮಂತ್ರಿ ಇದ್ದಿ ಸಿದ್ದರಾಮಯ್ಯನವರೇ, ಐದು ವರ್ಷ ನೀವೇ ಇದ್ರಿ, ಈಗ್ಲೂ ನೀವೇ ಇದ್ದೀರಿ. ಬಂದು ಮೊಟ್ಟ ಮೊದಲ ಅಧಿವೇಶನದಲ್ಲೇ ನಾವು ಇದನ್ನ ಮುಗಿಸ್ಬಿಡ್ತೇವೆ, ಫಸ್ಟ್ ಸಭೆಯಲ್ಲೇ ಇದು ಮಾಡ್ತೇವೆ, ಇದು ಏಳನೇ ಗ್ಯಾರಂಟಿ ಅಂತ ಮಾತು ಕೊಟ್ಟಿದ್ರಿ. ಎಲ್ಲೋಯ್ತು ನಿಮ್ ಮಾತು? ಇವರೆಲ್ಲರೂ ಶುದ್ಧ ಸುಳ್ರು, ಮೋಸಗಾರರು. ಮಾದಿಗ ಸಮುದಾಯಕ್ಕೆ ಮೂವತ್ತೈದು ವರ್ಷ ಮೋಸ ಮಾಡಿದ್ದಾರೆ. ಜೂನ್ ಒಂಬತ್ತಕ್ಕೆ ನೀವೆಲ್ಲರೂ ಬಂದು ಭಾಸ್ಕರಣ್ಣ ಪ್ರಭುರಾಜಣ್ಣನ ಕೈ ಬೆಂಬಲಿಸದೇ ಇದ್ರೆ ಇದು ಒಳ ಮೀಸಲಾತಿಯನ್ನು ಮತ್ತಷ್ಟು ಮುಂದೂಡುವ ಪ್ರಯತ್ನಗಳು ಈ ಸರ್ಕಾರದಿಂದ ಪದೇ ಪದೇ ನಡೀತವೆ. ಅದಕ್ಕಾಗಿ ಬಂಧುಗಳೇ ಹೇಳ್ತಾ ಇದ್ದೀನಿ, ಜೂನ್ ಒಂಬತ್ತಕ್ಕೆ ನೀವು ತಪ್ಪದೆ ಬೆಂಗಳೂರಿಗೆ ಬಂದು ಭಾಸ್ಕರಣ್ಣ ಮತ್ತೆ ಪ್ರಭುರಾಜಣ್ಣ ಏನ್ ನಮ್ಮ ತಂಡದ ತಂಡ ಬಂದಿದೀವಿ, ನಮ್ಗೆ ಬಲ ಕೊಡ್ಬೇಕು, ಮಾದಿಗ ವಿರಾಟ ರೂಪ ತೋರಿಸಿ ಸರ್ಕಾರ ಸರ್ಕಾರದಿಂದ ನಮ್ಮ ಒಳ ಮೀಸಲಾತಿ ನಾವು ಪಡಿಲೇಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಾನೆ. ಜೈ ಹಿಂದ್, ಜೈ ಸಂವಿಧಾನ.
ತುಂಬ ಹೃದಯದ ಅಭಿನಂದನೆಗಳು ಹನ್ಮೇಶ್ ರಾಮ್ ಅವರಿಗೆ. ಈ ಒಂದು ವಿಚಾರದ ಕುರಿತು ನಮ್ಮ ಪ್ರಭುರಾಜ್ ಕೊಡ್ಲಾಣನವರು.